ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕೊಂಡುಕುರಿಯ ನಾಡಾಗಿರ್ತಕ್ಕಂತಹ ಉಜ್ಜಪ್ಪ ಒಡೆಯರಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ನಮ್ಮ ತಿಮ್ಮಣ್ಣರ ತೋಟದಾಗೆ ಸುಮಾರು ಅವರು ಒಂದು ಮೂರು ಎಕರೆ ಅಡಿಕೆ ತೋಟ ಮಾಡಿದ್ದೀರಲ್ಲ ತಿಮ್ಮಣ್ಣರೇ, ಮೂ ಮೂರು ಎಕರೆ ಮಾಡಿದ್ದೀರಲ್ಲ, ಇಲ್ಲಿ ಎರಡು ಎಕರೆ ಫಸಲಿಗೆ ಬಂದಿರೋದು.
ಹ್ಞೂ ಸರ್, ಮೂರು ಎಕರೆ ಮೂರು ಎಕರೆ ಮಾಡಿ ಎರಡು ಎಕರೆ ಫಸಲು.
ಸುಮಾರು ಒಂದು ಅರ್ಧ ಗಂಟೆಯಿಂದ ಚರ್ಚೆ ಮಾಡ್ತಿದ್ದೀನಿ ನಿಮ್ಮ ಹತ್ರ.
ಹ್ಞೂ ಸರ್.
ನಿಮ್ಮ ತೋಟದಲ್ಲಿ ಇದು ಎಂಟು ವರ್ಷದ ಗಿಡ, ನಿಮ್ಮ ತೋಟದಲ್ಲಿ ಮಣ್ಣಿನ ರಸಸಾರ ಅಂತಕ್ಕಂಥದ್ದು ಇಲ್ಲಿ ಮೂರು ಪಾಯಿಂಟ್ ಐದು ಮತ್ತು ನಾಲ್ಕು ಪಾಯಿಂಟ್ ಐದು ಮತ್ತು ಐದು ಪಾಯಿಂಟ್ ಐದು ಐತಿ, ಆರು ಪಾಯಿಂಟ್ ಐದು ದಾಟ್ತಾ ಇಲ್ಲ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ಅಂದರೆ ಇಲ್ಲಿ ರಾಸಾಯನಿಕ ಗೊಬ್ಬರ ಚೆನ್ನಾಗಿ ಕೊಟ್ಟಿದ್ದೀರಿ, ಇಲ್ಲಿ ಹಿಂದೆ ಬಾಳೆನೂ ಮಾಡಿದ್ರಿ.
ಹ್ಞೂ ಸರ್. ಹ್ಞೂ ಸರ್.
ಪಿ ಎಚ್ ವ್ಯಾಲ್ಯೂ ಮಣ್ಣಿನ ರಸಸಾರ ಅಂತಕ್ಕಂಥದ್ದು ಇಲ್ಲಿ ನ್ಯೂಟ್ರಲ್ ಆಗಿಲ್ಲ.
ಹ್ಞೂ ಸರ್. ಅದೇ ಸರ್.
ಎಂಟೆಂಟು ವರ್ಷ ಆದರೂ ಕೂಡ ಅರವತ್ತು ಎಷ್ಟು ಎಪ್ಪತ್ತು ಸಾವಿರ ರೂಪಾಯಿ ತಗೊಂಡಿರಷ್ಟೆ ಈ ವರ್ಷ.
ಅಷ್ಟೇ ಸರ್. ಹ್ಞೂ ಇನ್ನೊಂದು ಸಹ ಐವತ್ತು ಸಾವಿರ.
ಇನ್ನು ವರ್ಷ ಎಷ್ಟು ತಗೊಂಡಿದ್ರಿ? ಐವತ್ತು ಸಾವಿರ ಎಪ್ಪತ್ತು ಸಾವಿರ ತಗೊಂಡಿದ್ದೀರಿ.
ಹ್ಞೂ ಸರ್.
ಇದು ಅವೈಜ್ಞಾನಿಕವಾಗಿರ್ತಕ್ಕಂಥ ತೋಟಗಾರಿಕೆ ಪದ್ಧತಿ ಅಂತಾರೆ.
ಅದೇ ಸರ್.
ಈಗ ನಾ ಎರಡು ಎಕರೆಗೆ ನಾಲ್ಕು ನಾಲ್ಕು ಕ್ವಿಂಟಲ್ ರಸಗೊಬ್ಬರ ಕೊಟ್ಟರು ಕೂಡ ದೊಡ್ಡ ಅಮೌಂಟ್ ಸಿಗ್ತಿಲ್ಲ ಅಂದರೆ ಇಲ್ಲಿ ಏನಾಗುತ್ತೆ, ಅತಿಯಾದ ರಸಗೊಬ್ಬರನೂ ಕೂಡ ತಗನ್ಲಿಕ್ಕೆ ಆ ಬೇರುಗಳು ಕೂಡ ಸಮರ್ಥವಾಗಿರಲ್ಲ.
ಹ್ಞೂ ಸರ್. ಸಿಕ್ಕಿಲ್ಲ ಸರ್. ಹ್ಞೂ ಸರ್. ಅದೇ ಸರ್.
ಮಣ್ಣಲ್ಲಿ ಒಂದಿಷ್ಟು ಮಿನಿಮಮ್ ಸಸ್ಟೈನಬಿಲಿಟಿ, ಸುಸ್ಥಿರತೆ ಕಾಪಾಡಿದಾಗ ಚೆನ್ನಾಗಾಗತ್ತೆ.
ಹ್ಞೂ ಸರ್. ಅದೇ ಸರ್.
ಈಗ ಎಷ್ಟು ದಿವಸದಿಂದ ನಮ್ಮ ವಿಡಿಯೋಗಳು ನೋಡ್ತೀರಿ ತಾವು?
ಸರ್, ಈಗಾಗಲೇ ಈಗ ಎರಡು ಮೂರು ತಿಂಗಳಿಂದ ನೋಡ್ತಾ ಇದ್ದೀವಿ.
ಮೂರು ತಿಂಗಳಿಂದ ನೋಡ್ತಾ ಇದ್ದೀರಿ, ನಮ್ಮ ಬರುವಿಕೆ ಕಾದ್ರಿ, ಹೌದಾ?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ನಿಮ್ಮ ತೋಟದಲ್ಲಿ ಕೊಳೆ ರೋಗದಕ್ಕೆ ಈಡಾಗಿ ಹೋಗಿರ್ತಕ್ಕಂಥ ಗಿಡಗಳೆಷ್ಟು?
ಮುನ್ನೂರಿಂದ ನಾನ್ನೂರು ಗಿಡ ಇದೆ.
ನಾನ್ನೂರು ಗಿಡ. ಯಾವುದು ಒಂದು ಸಾವಿರ ಗಿಡದಲ್ಲಿ ನಾನ್ನೂರು ಗಿಡ ದೊಡ್ಡ ದೊಡ್ಡ ಗಿಡಗಳನ್ನೇ ಕಳೆನ ಇದ್ಯಾವುದು ಇದರಿಂದ ಹೋಗಿದಾವಲ್ಲ, ಕೊಳೆ ರೋಗದಿಂದ ಹೋಗಿದಾವಲ್ಲ, ಬೇರು ಕೊಳೆ ಮತ್ತು ಸುಳಿ ಕೊಳೆಯಿಂದ ಹೋಗಿದಾವಲ್ಲಪ್ಪ, ಹೌದಾ?
ಹ್ಞೂ ಸರ್. ಕೊಳ್ಳೆನ ಕೊಳ್ಳೆ ರೋಗದಿಂದ. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಈಗ ತೋಟಗಾರಿಕೆ ಬೆಳೆ ಅಂತಕ್ಕಂಥದ್ದು ಇದು ಬಹುವಾರ್ಷಿಕ ಬೆಳೆ, ಒಂದು ತಲೆಮಾರಿನ ಬೆಳೆ ಅಲ್ವಾ?
ಹ್ಞೂ ಸರ್. ಹೌದು ಸರ್, ಹೌದು.
ಒಂದು ತಲೆಮಾರಿನ ಬೆಳೆ ಅಂತಂದರೆ ನಾನ್ನೂರು ಗಿಡಗಳು ಇಲ್ಲಿ ಕಳ್ಕಂದಿರಿ ಅಂದರೆ ನಮಗೆ ಎಷ್ಟು ನೋವಾಕತಿ ಅಂತೇಳಿದರೆ, ನಾನ್ನೂರು ಗಿಡದಿಂದ ನಾಲ್ಕು ಲಕ್ಷ ರೂಪಾಯಿ ಆದಾಯ ಬರಲಿಕ್ಕೆ ಅವಕಾಶ ಇತ್ತು ಇಲ್ಲಿ.
ಹ್ಞೂ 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 ಸರ್, ನಾಲ್ಕು ಲಕ್ಷ ಕಳ್ಕೊಂಡಿವಿ.
ನಾಲ್ಕು ಲಕ್ಷ ಹೌದಾ?
ಹ್ಞೂ ಸರ್.
ಒಂಥರ ನಾನ್ನೂರು ಜನ ಮಕ್ಕಳನ್ನು ಕಳ್ಕೊಂಡಂಗೆ.
ಹ್ಞೂ ಸರ್.
ವರ್ಷ ಒಂದೊಂದು ಗಿಡ ಮಿನಿಮಮ್ ಒಂದು ಸಾವಿರ ರೂಪಾಯಿ ಆದಾಯ ಕೊಟ್ಟರೆ ನಾಲ್ಕು ಲಕ್ಷ.
ಹ್ಞೂ ಸರ್. ಹ್ಞೂ ಸರ್. ನಾನ್ನೂರು ಗಿಡಕ್ಕೆ ನಾಲ್ಕು ಲಕ್ಷ.
ಈ ಭಾಗದ ಮಣ್ಣು ಅಂತಕ್ಕಂಥದ್ದು ಭಾಳ ಉತ್ಕೃಷ್ಟವಾಗಿರ್ತಕ್ಕಂಥ ಮಣ್ಣು.
ಹ್ಞೂ ಸರ್, ಮಣ್ಣು ಭಾರಿ ಒಳ್ಳೆ ಮಣ್ಣು.
ನಿರ್ವಹಣೆಯಲ್ಲಿ ತಪ್ಪು ಹದ ತಪ್ಪಿದರೆ, ಅತಿಯಾದ ರಸಗೊಬ್ಬರ ಕೊಟ್ಟೆ, ಅತಿಯಾಗಿ ನೀರು ಬಿಟ್ಟೆ, ಹೊರಗಿಂದ ಮಣ್ಣು ಹೊಡಿಸಿದಿ ಯಾವ್ದನಪ್ಪ, ಇದೆಲ್ಲದೂ ಮ್ಯಾಕ್ಸಿಮಮ್ ಮಾಡಿರೋದ್ರಿಂದ ಇದು ಇಳುವರಿ ಮೇಲೆ ಎಫೆಕ್ಟು ಆತು, ಡಿಫೆಕ್ಟು ಹೌದಾ, ವ್ಯತಿರಿಕ್ತ ಪರಿಣಾಮ ತಂತು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಜೊತೆಗೆ ಇಲ್ಲಿಂದ ದೊಡ್ಡ ಆದಾಯನೂ ಬರಲಿಲ್ಲ.
ಬರಲಿಲ್ಲ ಸರ್.
ಸಿಕ್ಕಾಬಟ್ಟೆ ದುಡ್ಡು ಹಾಕಿದಿರಿ ಇಲ್ಲಿ ಮೂರು ಎಕರೆಗೂ ಕೂಡ.
ಹ್ಞೂ ಸರ್. ಹ್ಞೂ ಸರ್, ಹಾಕಿದ್ವಿ.
ಆ ಕಡೆಗೆ ಒಂದು ಆರುನೂರು ಗಿಡ, ಇದು ಒಂದು ಸಾವಿರ ಗಿಡ.
ಹ್ಞೂ ಸರ್, ಸಾವಿರದ ಆರುನೂರು.
ಈ ಥರ ಆದರೆ ಇದು ಅಜ್ಞಾನದ ಕೃಷಿ ಅಂತಾರೆ.
ಹೌದು ಸರ್. ಹೌದು ಸರ್.
ಆ ಹೌದಾ?
ಹೌದು.
ಸುಮ್ಮನೆ ಗುಡ್ಡಕ್ಕೆ ಕಲ್ಲತ್ತಂಗಪ್ಪ ಇದು ಕೆಲಸ.
ಹ್ಞೂ, ಗುಡ್ಡಕ್ಕೆ ಕಲ್ಲೊತ್ತಿ ಸುಮ್ಮನೆ ಹಾಕೋದು, ಸುಮ್ಮನೆ ಇರೋದು ಮನೆಗೆ ಹಿಂಗಾಗೋದು.
ಹೆಂಗಪ್ಪ ಅಂದ್ರೆ ಗುಡ್ಡಕ್ಕೆ ಕಲ್ಲತ್ತಂಗೆ ತಿಮ್ಮಣ್ಣ. ಆ ಇದರಲ್ಲಿ ಒಬ್ಬ ರೈತ ತನ್ನ ತೋಟದಲ್ಲಿ ವಿಜ್ಞಾನಿ ಆಗ್ಬೇಕೋ ಬೇಡವೋ?
ವಿಜ್ಞಾನಿ ಆದರೆ ಸರ್ ಮುಂದುವರಿಯೋದು, ಅಜ್ಞಾನಿ ಆದರೆ ಹಿಂದೆ ಆಗಿಬಿಡ್ತೀವಿ ಸರ್.
ಆಗ್ಬೇಕಲ್ವ? ಆ ಇಲ್ಲಿ ಬೇರುಗಳ ಅಭಿವೃದ್ಧಿ ಕಡಿಮೆ ಇದೆ,
ಹ್ಞೂ ಸರ್. ಅದೇ ಸರ್.
ಜೊತೆಗೆ ಸೂಕ್ಷ್ಮಾಣು ಜೀವಿಗಳು ನಶಿಸೋದು. ವರ್ಷಕ್ಕೆ ಎಷ್ಟು ಸಲ ಕಳೆನಾಶಕ ಹೊಡಿತೀರಿ?
ಈಗ ಸದ್ಯ ಹೊಡೆದಿಲ್ಲ ಸರ್, ಅವಾಗ ಹೊಡಿತಿದ್ದೆ ಸರ್, ಈಗ ಸದ್ಯ ಹೊಡೆದಿಲ್ಲ.
ಅಲ್ಲ, ಒಟ್ಟು ಎಷ್ಟು ಸಲ ಹೊಡಿತಿದ್ರಿ?
ವರ್ಷಕ್ಕೊಂದು ಸರಿ ಹೊಡಿತಾ ಇದ್ದೆ.
ವರ್ಷಕ್ಕೆ ಒಂದು ಸಲ ಹೊಡಿತಿದ್ರಿ. ಕಳೆನಾಶಕ ಅಂತಕ್ಕಂಥದ್ದು ಒಳ್ಳೇದ ಕೆಟ್ಟದ್ದ?
ಕಳೆನಾಶಕ ಅಂಥದ್ದು ಕೆಟ್ಟದ್ದೇ ಸರ್, ಹೊಡಿಬಾರ್ದು ಸರ್ ನೋಡಿ.
ಬೆಳೆನಾಶಕ ಹೌದು.
ಬೆಳೆನಾಶಕ ಅಂದರೆ ಎರೆಹುಳೆಲ್ಲ ಸಾಯ್ತೈತೆ ಸರ್,
ಮಣ್ಣಿನ ಸೂಕ್ಷ್ಮ ಜೀವಿಗಳು ಸತ್ತರೆ ಎರೆಹುಳು ಸತ್ ಉಳಿಯಲ್ಲ.
ಬರಡಾಗ್ಬಿಡ್ತದೆ, ಬರಡಾಗಿ ಭೂಮಿ ಬರಡ.
ಇದು ಬಂಗಾರ ಬೆಳೀತಕ್ಕಂಥ ನೆಲ,
ಹ್ಞೂ ಸರ್, ಬಂದು
ಒಳ್ಳೆಯ ಭೂಮಿಗಳು.
ಒಳ್ಳೆ ಭೂಮಿ ಸರ್.
ಒಂದಿಷ್ಟು ಬದಲಾವಣೆ ತಂದ್ಕೊಳೋದು ಉತ್ತಮ ತಿಮ್ಮಣ್ಣರೇ.
ಬದಲಾವಣೆ ನಿಮ್ಮ ನಿಮ್ಮ ನಿಮ್ಮನ್ನು ಕಾಪಾಡ್ತೀವಿ ಸರ್, ನೀವು ಮಾಡೋದು ನಿಮ್ಮ ಇಷ್ಟ sir.
Thank you. ಅಲ್ಲ, ನೀವು ಕೆಲಸ ಮಾಡಿದರೆ ಮುಂದೆ ಇದು ಚೆನ್ನಾಗತ್ತೆ ಅಷ್ಟೇ.
Thank you sir. ಮಾಡಿ ನಾವು ಮಾಡ್ತೀವಿ ಸರ್, ನೀವೇನು ಹೇಳ್ತೀರೋ ಅದನ್ನು ನಡ್ಕೊಂತೀವಿ ಸರ್. ಮುಂದಿನ ಸರಿ ಇನ್ನೊಂದು ತಿಂಗಳು ಬಿಟ್ಟು ಮತ್ತೆ ಸರ್ ಚೆಕ್ ಮಾಡಿ ಸರ್.
ಮಾರ್ಕೆಟನ್ನು ಹೇಳ್ತಾರೆ, ನಿರಂತರವಾಗಿ ನಮ್ಮ ಜೊತೆ ಸಂಪರ್ಕದಾಗಿರೋದು ತುಂಬ ಒಳ್ಳೆಯದು ಅನ್ನೋದು ನಮ್ಮ ಸಲಹೆ. Thank you ತಿಮ್ಮಣ್ಣರೇ, thank you, thank you very much.
ಇರ್ತೀವಿ sir. Thank you, thank you, thank you sir, thank you.
Okay okay.
Okay.
ನಮ್ಮ ಸಂಪರ್ಕ ಸಂಖ್ಯೆ ಜಗಳೂರು ತಾಲೂಕಿಂದ double nine seven two six double nine eight one three. Mahadevappa ಮಣ್ಣು ಪುನರುಜ್ಜೀವನ ಸಲಹೆಗಾರರು, ಪಿ ಎಲ್ ಡಿ ಬ್ಯಾಂಕ್ ಎದುರು, ರಾಜೇಂದ್ರ ಪ್ರಸಾದ್ ರಸ್ತೆ, ಕೃಷಿ ಲಕ್ಷ್ಮಿ ಸಾವಯವ ಕೃಷಿ ಮತ್ತು ಜೈವಿಕ ಗೊಬ್ಬರ ಮಾರಾಟ ಕೇಂದ್ರದಲ್ಲಿ ಸಂಪರ್ಕಿಸಿ. ಹೆಚ್ಚಿನ ಕೃಷಿ ಕೌಶಲ್ಯಾಭಿವೃದ್ಧಿ ಮತ್ತು ತರಬೇತಿಗಾಗಿ ದಯಮಾಡಿ ರೈತ ಬಾಂಧವರೇ, ನಮಗೆಲ್ಲದೂ ಗೊತ್ತು, ನಾವೆಲ್ಲನೂ ತಿಳ್ಕೊಂಡವಿ ಅಂದರೆ ನಾವು ಅಡಿಕೆ ತೋಟನ ತೋಟದಿಂದ ಉತ್ತಮವಾಗಿರ್ತಕ್ಕಂಥ ಇಳುವರಿ ಪಡಿಲಿಕ್ಕೆ ಹಿಂದುಳಿತೀವಿ. ದಯಮಾಡಿ ಮಣ್ಣನ್ನು ಉಳಿಸ್ತಕ್ಕಂಥ ಕೆಲಸ ತಾವೆಲ್ಲರೂ ಮಾಡಿರಿ ಅಂತಕ್ಕಂಥದ್ದು ನಮ್ಮ ಸಂಸ್ಥೆಯ ಉದ್ದೇಶ. ದಯಮಾಡಿ ಮಣ್ಣನ್ನು ಸುಸ್ಥಿರಗೊಳಿಸಿ, ಮಣ್ಣನ್ನು ಫಲವತ್ತತೆಗೊಳಿಸಿ, ಮಣ್ಣಿನ ಜೈವಿಕ ಶಕ್ತಿಯನ್ನು ಜಾಸ್ತಿ ಮಾಡ್ಕೊಂಡು ತೋಟಗಾರಿಕೆ ಮಾಡ್ಕೊಂಡು ಹಸರಲೆ ತ್ಯಾಜ್ಯಗಳು ನಿರ್ವಹಣೆ ಮಾಡ್ಕೊಂತಕ್ಕಂಥದ್ದು, ಒಟ್ಟಾರೆ ಒಂದು ತೋಟದಿಂದ ಸಮಗ್ರ ಬೆಳೆ ಪದ್ಧತಿಯನ್ನು ಅಳವಡಿಸ್ತಕ್ಕಂಥದ್ರಿಂದ ಹಿಡಿದು ಸ ತೋಟಗಾರಿಕೆ ನಿರ್ವಹಣೆ ಮಾಡೋದ್ರಿಂದ ಮಣ್ಣು ಸುಸ್ಥಿರ ಆಗ್ತಾ ಹೋಗುತ್ತೆ. ಇದು ತೋಟಗಾರಿಕೆ ಬೆಳೆಯಲ್ಲಿ ಅಡಿಕೆ ಅಂತಕ್ಕಂಥದ್ದು ಕೇವಲ ಅಡಿಕೆಯಾಗೇ ಇರಬಾರ್ದು, ಜೊತೆಗೆ ಮಹಡಿ ಪದ್ಧತಿ ಬೆಳೆಗಳನ್ನ ಮಾಡ್ತಕ್ಕಂಥದ್ದು ಉತ್ತಮ ಅಂತಕ್ಕಂಥದ್ದು ನಮ್ಮ ಸಲಹೆ. ಈ ತೋಟದಿಂದ ನಾವು ಕಲಿತಕ್ಕಂಥ ಒಂದು ಪಾಠ ಏನು ಅಂತ ಹೇಳಿದರೆ, ಇಲ್ಲಿ ಫಸಲಿ ಬಂದಿರತಕ್ಕಂಥ ಇಲ್ಲಿ ನೀರು ಚೆನ್ನಾಗೈತಿ, ಮಣ್ಣು ಚೆನ್ನಾಗೈತಿ, ಎಲ್ಲನೂ ಅತಿಯಾಗಿ ಮಾಡಿದರು ಒಂದಿಷ್ಟು ಗಿಡಗಳು ಸುಮಾರು ನಾನ್ನೂರು ಗಿಡ ಕೊಳೆ, ಸುಳಿ ಕೊಳೆ ಮತ್ತು ಬೇರು ಕೊಳೆಗೆ ಹೋಗಿದ್ದಾವೆ ಅಂತಂದರೆ ಇದು ಒಂದು ರೀತಿ ಅಜ್ಞಾನದ ಕೃಷಿ ಅಂತಲೇ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ತಾವೂ ಕೂಡ ಬದಲಾಗಬೇಕು ಅನ್ನೋದಾದರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. Double nine seven two six double nine eight one three. Mahadevappa ಮಣ್ಣು ಪುನರುಜ್ಜೀವನ ಸಲಹೆಗಾರರು, ಇಲ್ಲಿ ಸಂಪರ್ಕಿಸಿ. ದಾವಣಗೆರೆಯಲ್ಲಿ ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ನಾರದಮುನಿ ಕೃಷಿ ಮಾಹಿತಿ ಮತ್ತು ಪರಿಕರ ಮಾರಾಟ ಕೇಂದ್ರದಲ್ಲಿ ಸಂಪರ್ಕಿಸಿ ಅಂತ ತಿಳಿಸ್ತಾ ನಮ್ಮ ವಿಚಾರಗಳು ಈ ಉದಯ ಹೇಳ್ತೀವಿ. Thank you one and all. ಈ ಊರಿನ ಗ್ರಾಮಸ್ಥರಿಗೂ ತಿಮ್ಮಣ್ಣವ್ರಿಗೂ ಧನ್ಯವಾದಗಳು. ನಿಮ್ಮ ನಂಬರ್ ಹೇಳಿ sir.
Double nine four five double seven four three four six.
Thank you sir, thank you, thank you very much.
Thank you.